ರಿಲೀಸ್ ಆಗೋದು ಹಾಲಿ ಮಂತ್ರಿಯ ಸಿಡಿ ಅಲ್ಲ, ನಾಳೆ ರಿಲೀಸ್ ಆಗ್ತಿರೋದು ಮಾಜಿ ಮಂತ್ರಿಯ, ಮಾಜಿ ಮುಖ್ಯಮಂತ್ರಿಯ ಸಿಡಿ, ಮಾಜಿ ಸಿಎಂ, ಎಕ್ಸ್ ಸಿಎಂ ಸಿಡಿ.
ಹನಿ ಹನಿ ಮಾಹಿತಿಗಳು ನಮಗೆ ಸಿಗ್ತಾ ಇದೆ. ಈಗ ನೀವು ಅನ್ಕೊಂಡಿರೋದೇ ಬೇರೆ, ಆದರೆ ನಾಳೆ ಆಗೋದೇ ಬೇರೆ. ಎಸ್, ನೀವು ಕೇಳಲೇಬೇಕು. ಸಾಲು ಸಾಲು ಸಿಡಿಗಳು ಸೀರೀಸ್ ಲೆಕ್ಕಾಚಾರದಲ್ಲಿ ಬಿಡುಗಡೆ ಆಗ್ತಾ ಇದೆ.
ಸುದ್ದಿ ಇದೆಯಾ? ಪ್ರೋಮೋ ತೋರಿಸಿ ಏನಾದ್ರು ರೋಲ್ ಕಾಲ್ ಮಾಡ್ತಾ ಇದ್ದೀರಾ? ಪ್ರೋಮೋ ತೋರಿಸಿ ತೋರಿಸಿ ರೋಲ್ ಕಾಲ್ ಮಾಡಿ ಹಣ ವಸೂಲಿಗೆ ನಿಂತಿದ್ದೀರಾ? ಎಲ್ಲಾರು ಹೇಳ್ತಾ ಇದಾರಲ್ರಿ, ಎಲ್ಲಾರು ಚೀತು ಅಂತ ಇದಾರಲ್ಲ ನಿಮ್ಗೆ. ನಾವು ಈ ದೇಶದಲ್ಲಿ ಹುಟ್ಟಿದೀವಿ, ಈ ಸಂವಿಧಾನ ನಮಗೆ ಅವಕಾಶ ಕೊಟ್ಟಿದೆ, ಈ ಅವಕಾಶವನ್ನ ಬಳಸ್ಕೊಂಡು ಜನರಿಗೆ ಸೇವೆ ಮಾಡಬೇಕು ಅಂತೇಳಿ ಕಿಂಚಿತ್ತಾದ್ರೂ ಮನೋಭಾವನೆ ಬೇಡವಾ ನಿಮ್ಗೆ? ಎಲ್ಲಿಯವರೆಗ್ರಿ? ಎಲ್ಲಿಯವರೆಗೂ ಆತ್ಮಸಾಕ್ಷಿಯನ್ನು ಕೊಂದುಕೊಂಡು ಜೀವನ ಮಾಡ್ತೀರಿ? ಎಲ್ಲಿಯವರೆಗೂ ಆತ್ಮಕ್ಕೆ ಮೋಸ ಮಾಡ್ಕೊಂಡು ಜೀವನ ಮಾಡ್ತೀರಿ? ಭ್ರಷ್ಟ ರಾಜಕಾರಣಿಗಳಿಗೂ, ಭ್ರಷ್ಟ ನೌಕರರಿಗೂ, ಭ್ರಷ್ಟ ಪತ್ರಕರ್ತರಿಗೂ ಏನಾದರೂ ವ್ಯತ್ಯಾಸ ಕಾಣ್ತಾ ಇದೆಯಾ ಇವತ್ತು? ಮಾಜಿ ಮುಖ್ಯಮಂತ್ರಿಯ ಸಿಡಿ ಬಿಡುಗಡೆ ನಮ್ಮಲ್ಲೇ ಮೊದಲು. ಮಾಜಿ ಮುಖ್ಯಮಂತ್ರಿಯ ಸಿಡಿ ಬಿಡುಗಡೆ ನಮ್ಮಲ್ಲೇ ಮೊದಲು. BTVನಲ್ಲಿ 2 ದಿನಗಳಿಂದ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದು ಕೊಟ್ಟಿದ್ದು, ಪ್ರೋಮೋ ಕೊಟ್ಟಿದ್ದು ಕೊಟ್ಟಿದ್ದು, ಕೊನೆಗೇನಾಯ್ತು? ಬದ್ಧತೆ ಇದೆಯೇನ್ರಿ ನಿಮ್ಗೆ ಸ್ಯಾಟಲೈಟ್ ಚಾನೆಲ್ ಅವ್ರಿಗೆ? ಎಲ್ಲಾ ಸ್ಯಾಟಲೈಟ್ ಚಾನೆಲ್ಗಳು ಬದ್ಧತೆಯನ್ನ ಕಳ್ಕೊಂಡಿದ್ದೀರಲ್ರಿ, ನೈತಿಕ ಕಳ್ಕೊಂಡಿದ್ದೀರಲ್ರಿ ನೀವು, ಮೌಲ್ಯಗಳನ್ನ ಹರಾಜಾಕಿದ್ದೀರಲ್ಲ ನೀವು. ಅಲ್ಲಿ ಸದನದಲ್ಲಿ, ವಿಧಾನಸೌಧದ ಸದನದಲ್ಲಿ ಅಪವಿತ್ರ ಮಾಡಿದಂತಹ ರಾಜಕಾರಣಿಗಳು ಒಂದು ಕಡೆ ಆದ್ರೆ, ಅದೇ ರಾಜಕಾರಣಿಗಳಿಗಿಂತ ಮಿಗಿಲಾಗಿ ನೀವು ಮಾಡ್ತಾ ಇರೋದು ಏನ್ರಿ? ಒಬ್ಬರಿಗಾದ್ರೂ ಬದ್ಧತೆ ಇದೆಯಾ? ಇಲ್ಲಿ ರಾಷ್ಟ್ರವಾದಿ ಪತ್ರಕರ್ತರು ಏನು ನಮ್ಮನ್ನು ಬಿಟ್ರೆ ಬೇರೆ ಯಾರೂ ಇಲ್ಲ ಅನ್ನೋ ರೀತಿ ಫೋರ್ಸ್ ಕೊಡ್ತೀರಲ್ಲ ನೀವು. ನಿಜಕ್ಕೂ ನಿಮ್ಮ ಆತ್ಮಸಾಕ್ಷಿಯನ್ನು ನೀವು ಕೇಳ್ಕೊಂಡಿದ್ದೀರಾ? ಇದೇ ರೀತಿ ನೀವು ಮುಂದುವರೆದ್ರೆ ಜನ ಒಂದು ದಿವಸ ನಿಮ್ಮನ್ನ ಕಲ್ಲು ತಗೊಂಡು ಹೊಡಿತಾರೆ. ಈಗಾಗಲೇ ಸ್ಯಾಟಲೈಟ್ ಚಾನೆಲ್ಗಳನ್ನ ಜನ ನಂಬದೆ ಬಿಟ್ಟುಬಿಟ್ಟಿದ್ದಾರೆ, ನಂಬದೆ ಬಿಟ್ಟುಬಿಟ್ಟಿದ್ದಾರೆ. ವಿಜಯಲಕ್ಷ್ಮಿ ಅವರು ಹೇಳ್ತಾರಲ್ಲ, ಒಂದು ಟೈಮ್ನಲ್ಲಿ TV9 800 900 TRP ಇದ್ದಿದ್ದು ಇವತ್ತು 10-15ಕ್ಕೆ ಬಂದಿದೆ ಅಂತೇಳಿ. ಬದ್ಧತೆ ಇದೆ ಅನ್ರಿ ನಿಮ್ಗೆ? ಅಸಹ್ಯ ಆಗಲ್ವಾ? ಮಾಜಿ CM CD ಇದೆ ಅಂತ ಯಾಕೆ ಬಿಡುಗಡೆ ಮಾಡಲಿಲ್ಲ ಅಂದ್ರೆ ಯಾವ್ದೋ ರೋಲ್ ಕಾಲ್ ಮಾಡ್ಲಿಕ್ಕೆ ಹೊರಟಿದ್ದೀರಾ? ಇದೇ BTV roll ಕಾಲ್ಗೆ ಹೆಸರುವಾಸಿಯಾಗಿ ಕುಮಾರ್ ವಿರುದ್ಧ ಕೇಸುಗಳು ದಾಖಲಾಗಿಲ್ವಾ? ಇದೇ BTVಲಿದ್ದಂತ ದಿವ್ಯಾ ವಸಂತನ್ಗೆ ಅರೆಸ್ಟ್ ಮಾಡಿರ್ಲಿಲ್ವಾ? ಯಾವ ಹಂತಕ್ಕೆ ಹೋಗ್ತಾ ಇದ್ದೀರಿ ನೀವೆಲ್ಲಾನು? ಯಾವ ಹಂತಕ್ಕೆ? ಜನರನ್ನ ದಾರಿ ತಪ್ಪಿಸೋದಕ್ಕ? ಅವರು ಯಾರೋ ಅಧಿಕಾರಕ್ಕೋಸ್ಕರವಾಗಿ ಅವನು ಯಾವನ್ಗೋ ತಲೆ ಹಿಡಿದು ಹನಿ ಟ್ರಾಪ್ ಮಾಡಿ ಎಲ್ಲ ಮಾಡಿದ್ರೆ ಆ ಸುದ್ದಿನಲ್ಲೂ ಬೆಂಕಿ ಕಾಯಿಸ್ಕೊಳ್ಳೋ ಅಂತ ಸುದ್ದಿಗೆ ಬರ್ತಿರಲ್ಲ ನಿಮ್ಗೆ. ನಿಮ್ಗೆ ಬೇರೆ ಯಾವ್ದು ಸುದ್ದಿಗಳೇ ಇಲ್ವಾ?
ಜನರ ಧ್ವನಿ ಆಗ್ಬೇಕು ಅಂತ ಅನ್ನಿಸ್ತಾನೆ ಇಲ್ವಾ ನಿಮ್ಗೆ? ಹೀಗೂ ಜೀವನ ಮಾಡ್ತಾರ? ಪತ್ರಕರ್ತರು ಅಂದ್ರೆ ಎಷ್ಟು ಹೆಸರಿತ್ತು ರೀ. ಪತ್ರಕರ್ತರು ಅಂತಂದ್ರೆ ತನ್ನದೇ ಆದಂತಹ ಒಂದು ಗೌರವ ಇತ್ತು, ಭಯ ಇತ್ತು. ಇವತ್ತು ರಾಜಕಾರಣಿಗಳು ನಿಮ್ಮನ್ನ ಚೀತು ಅಂತ ಇದ್ದಾರಲ್ರಿ. ಯತ್ನಾಳ್ ಇರ್ಬೋದು, ಸಂತೋಷ್ ಲಾಡ್ ಇರ್ಬೋದು, ಎಷ್ಟು ಜನ ನಿಮ್ಮನ್ನ ಚೀತು ಅಂತವ್ರೆ. ಏನಾದ್ರೂ ಒಂದು ಸ್ವಲ್ಪನಾದ್ರೂ ನಿಮಗೆ ಮಾನ ಮರ್ಯಾದೆ ಅಂತ ಏನಾದ್ರೂ ಇದ್ರೆ ನೀವು ಬದಲಾವಣೆ ಆಗ್ತಿದ್ರಿ. ಆದ್ರೆ ನೀವು ಬದಲಾವಣೆ ಆಗುವಂತ ಯಾವ ಲಕ್ಷಣಗಳು ಕಾಣ್ತಾ ಇಲ್ಲ, ಯಾವ ಲಕ್ಷಣಗಳು ಕಾಣ್ತಾ ಇಲ್ಲ. ಇಡೀ ಪತ್ರಿಕೋದ್ಯಮದಲ್ಲಿ ಕಪ್ಪು ಚುಕ್ಕೆ ಆಗ್ತಾ ಇದ್ದೀರಿ ನೀವು. ಇವತ್ತು ನೋಡಿ, ಆ ಗ್ರೂಪ್ನಲ್ಲಿ ಗೋಧಿ ಮೀಡಿಯಾ ಯಾವುದು ಅಂತ ಕೇಳಿದ್ರೆ ಅದು ಕೊಡುತ್ತೆ, ಅರ್ಣಬ್ ಗೋಸ್ವಾಮಿ ಅವರ ರಿಪಬ್ಲಿಕ್ ಅಂತ ಹೇಳುತ್ತೆ, ಬೇರೆ ಬೇರೆ ಚಾನೆಲ್ಗಳ ಹೆಸರು ಹೇಳುತ್ತೆ. ಅಂದ್ರೆ ಎಷ್ಟು ಕೆಳಮಟ್ಟಕ್ಕೆ ಹಿಡಿದಿದ್ದೀರಿ ನೀವು. ನಮ್ಮ ಕರ್ನಾಟಕದಲ್ಲಿರುವುದಕ್ಕೆ ಬೆರಳೆಣಿಕೆಯಷ್ಟು ಮಾತ್ರ. 1 2 3 4 5 6 7 ಚಾನಲ್. ಆ 7 ಚಾನಲ್ ಅನ್ನು ಕರೆಕ್ಟಾಗಿ ನೀವು ನಡ್ಸಕ್ ಬರ್ತಾ ಇಲ್ಲ ಅಂತಂದ್ರೆ ಮತ್ತೆ ಯಾಕ್ರಿ ಬೇಕು ನೀವು? ಈ ರೀತಿಯಾಗಿ ಯಾಕೆ ಜನರ ದಾರಿ ತಪ್ಪಿಸ್ತೀರಿ? ಒಂದು ರಾಜಕೀಯ ಪಕ್ಷದ ಮುಖವಾಣಿಗಳು ಹಾಕೊಂಡು ಅದನ್ನ ಓಲೈಸ್ಕೊಳ್ಳಕ್ಕೆ ಹೋಗ್ತಾ ಇದ್ದೀರಲ್ಲ. ನಾಚಿಕೆ ಆಗ್ಬೇಕು ನಿಮ್ಗೆ, ಧಿಕ್ಕಾರ ಇರ್ಬೇಕು ನಿಮ್ಗೆ, ನಿಮ್ಗೆ ಧಿಕ್ಕಾರ ಹೇಳ್ಬೇಕು. ಒಬ್ಬ ಪತ್ರಕರ್ತ, ನಾನು ಹಿರಿಯ ಪತ್ರಕರ್ತ ಅಂತ ಹೇಳುವಂತ ಒಬ್ಬ ಪತ್ರಕರ್ತ ಸರ್ಕಾರಕ್ಕೆ ಸುಳ್ಳು ಹೇಳಿ ಸರ್ಕಾರಿ ಜಾಹೀರಾತುಗಳನ್ನ ತೆಗೆದುಕೊಂಡು ಐಷಾರಾಮಿ ಜೀವನ ನಡ್ಕೊಂಡು ನಾನೇ ಕರೆಕ್ಟ್ ಆಗಿದ್ದೀನಿ ಅಂತೇಳಿ ಇನ್ನೊಬ್ಬರಿಗೆ ಪಾಠ ಹೇಳ್ಕೊಡುವಂತ ಹೋಗಿರುವಂತ ಒಬ್ಬ ಪತ್ರಕರ್ತ. ಪ್ರಿಂಟ್ ಮೀಡಿಯಾ ಒಂದು ರೀತಿ ಆದ್ರೆ ಎಲೆಕ್ಟ್ರಾನಿಕ್ ಮೀಡಿಯಾಗಳು ಯಾವ ರೀತಿ ಆಗ್ತಾ ಇದ್ದಾವೆ? ನಿಮ್ಮ ಹತ್ರ ಸುದ್ದಿ ಇದೆಯಾ? ಪ್ರೋಮೋ ತೋರಿಸಿ ಏನಾದ್ರು ರೋಲ್ ಕಾಲ್ ಮಾಡ್ತಾ ಇದ್ದೀರಾ? ಪ್ರೋಮೋ ತೋರಿಸಿ ತೋರಿಸಿ ರೋಲ್ ಕಾಲ್ ಮಾಡಿ ಹಣ ವಸೂಲಿಗೆ ನಿಂತಿದ್ದೀರಾ? ಎಲ್ಲರೂ ಹೇಳ್ತಾ ಇದ್ದಾರಲ್ರಿ, ಎಲ್ಲರೂ ಚೀತು ಅಂತ ಇದ್ದಾರಲ್ಲ ನಿಮ್ಗೆ. ನಾವು ಈ ದೇಶದಲ್ಲಿ ಹುಟ್ಟಿದ್ದೀವಿ, ಈ ಸಂವಿಧಾನ ನಮಗೆ ಅವಕಾಶ ಕೊಟ್ಟಿದೆ, ಈ ಅವಕಾಶವನ್ನ ಬಳಸ್ಕೊಂಡು ಜನರಿಗೆ ಸೇವೆ ಮಾಡಬೇಕು ಅಂತೇಳಿ ಕಿಂಚಿತ್ತಾದ್ರೂ ಮನೋಭಾವನೆ ಬೇಡವಾ ನಿಮ್ಗೆ? ಎಲ್ಲಿಯವರೆಗ್ರಿ? ಎಲ್ಲಿಯವರೆಗೂ ಆತ್ಮಸಾಕ್ಷಿಯನ್ನು ಕೊಂದುಕೊಂಡು ಜೀವನ ಮಾಡ್ತೀರಿ? ಎಲ್ಲಿಯವರೆಗೂ ಆತ್ಮಕ್ಕೆ ಮೋಸ ಮಾಡ್ಕೊಂಡು ಜೀವನ ಮಾಡ್ತೀರಿ? ಭ್ರಷ್ಟ ರಾಜಕಾರಣಿಗಳಿಗೂ ಭ್ರಷ್ಟ ನೌಕರರಿಗೂ ಭ್ರಷ್ಟ ಪತ್ರಕರ್ತರಿಗೂ ಏನಾದರೂ ವ್ಯತ್ಯಾಸ ಕಾಣ್ತಾ ಇದೆಯಾ ಇವತ್ತು? ಒಂದ್ ವೇಳೆ ಸೋಷಿಯಲ್ ಮೀಡಿಯಾ ಇಲ್ಲ ಅಂದಿದ್ರೆ ನೀವು ಹೇಳಿದ್ದನ್ನೇ ನಂಬ್ತಾ ಇದ್ರಲ್ಲ ಜನ, ನೀವು ಹೇಳಿದ್ದೇ ಸತ್ಯ ಅಂತ ನಂಬ್ತಾ ಇದ್ರಲ್ಲ. ಒಂದು ಚೂರಾದ್ರೂ ಬದ್ಧತೆ ಅನ್ನೋದು ಇಲ್ಲ, ಒಂದು ಚೂರಾದ್ರೂ ನಿಮಗೆ ನಾವು ಏನ್ ಮಾಡ್ತಾ ಇದ್ದೀವಿ ಅನ್ನೋದು ಗೊತ್ತಿಲ್ಲ. ಈ ಪತ್ರಿಕೋದ್ಯಮದ ಮೌಲ್ಯಗಳನ್ನ ಹರಾಜಿಗೆ ಇಟ್ಟಿರುವಂತಹವರು ಈ ಕರ್ನಾಟಕದಲ್ಲಿ ಇರುವಂತಹ ಸ್ಯಾಟಲೈಟ್ ಚಾನೆಲ್ಗಳನ್ನ ಮುನ್ನಡೆಸ್ತಾ ಇರುವಂತವ್ರು ಯಾರ್ಯಾರು? ಹಿರಿಯ ಪತ್ರಕರ್ತ ಪಬ್ಲಿಕ್ ಟಿವಿಯ ರಂಗಣ್ಣ ರಿಟೈರ್ಮೆಂಟ್ ಸ್ಟೇಜಿಗೆ ಬಂದಾಗಿದೆ. What next? ಇನ್ನು ಚಳ್ಳೆ ಪಿಳ್ಳೆಗಳು ಅವ್ರು ಹೇಳ್ತಾರೆ ನೋಡಿ ಯಾವ ರೀತಿ ಅವರು ಟೋಟಲಿ ಕನ್ಫ್ಯೂಷನ್ ಆಗಿದ್ದಾರೆ ಅಂತಂದ್ರೆ, ಅಪ್ಪ ಜೊತೆಲಿದ್ದಂತಹ ಅವರು ಏನು ಆ್ಯಂಕರ್ಗಳಿಗೆ ಅವ್ರು ಹೇಳ್ತಾರೆ, ಸಿಟ್ ಸಿಟ್ ಮಾಡ್ಕೊಳ್ತಾರೆ. ಅಂದರೆ ಅವರಿಗೆ ಸಮಯ ಆಗೇ ಹೋಯ್ತು. ಇದು ರಂಗನಾಥ್ ಅವರ ಬದ್ಧತೆ. ರಂಗನಾಥ್ ಅವರು ಹೇಳಿದ್ದೇ ಸರಿ ಅಂತ ಹೋಗ್ತಾರೆ. ಮಾರ್ಗದರ್ಶಕರಾಗಿರ್ಬೇಕಾದಂಥ ರಂಗನಾಥ್ ಅವರು ಮಾಡ್ತಾ ಇರುವಂಥ ಈ ಕೆಲಸ, ರಾಷ್ಟ್ರವಾದಿ ಪತ್ರಕರ್ತ ಅಂತ ಹೇಳ್ಬಿಟ್ಟು ಅಲ್ಲಿ ಒಂದು ಧರ್ಮದ ಪರವಾಗಿ ಮಾತನಾಡುವಂಥದ್ದು, ಒಂದು ರಾಜಕೀಯ ಪಕ್ಷದ ಮಾತಾಡಬೇಕಾಗಿರೋರು ಒಬ್ರು, ಇನ್ನು ಕೆಲವರು ಎಲ್ಲೆಲ್ಲಿ ಸಿಗುತ್ತೆ ಏನೇನು ಮಾಡ್ಕೊಳ್ಬೋದು ಅಂತ ಹೇಳ್ಬಿಟ್ಟು ಮುಂದೆ ಏನೋ ಅಲ್ಲಿ ಇಲ್ಲಿ ಹುಡುಕ್ತಾ ಇರುವಂಥವ್ರು ಇಂಥ BTV ಅಂತಹ ಇಂತಹ ರೋಲ್ ಕಾಲ್ ಪತ್ರಕರ್ತರುಗಳು, ಇಂಥ ಚಾನೆಲ್ಗಳು, ಇವರನ್ನೆಲ್ಲ ಇಟ್ಕೊಂಡು ಇವತ್ತು ನಮ್ಮ ದೇಶ ಸಂವಿಧಾನದಲ್ಲಿ ಕೊಟ್ಟಿರುವಂಥ ಸ್ವತಂತ್ರವನ್ನ ಇವರು ಬಳಸ್ಕೊಂಡು ಅವರು ಹೊಟ್ಟೆ ತುಂಬಿಸ್ಕೊಳ್ಳೋಕ್ಕೋಸ್ಕರ ಈ ರೀತಿಯಾದಂತಹ ಕಚಡ ಕೆಲಸ ಮಾಡ್ತಾ ಇದ್ದಾರೆ, ಕಚಡ ಕೆಲಸ ಮಾಡ್ತಾ ಇದ್ದಾರೆ. ನಾವು ತಿಳ್ಕೊಳ್ಬೇಕಾಗಿರೋದು ಏನು ಗೊತ್ತೇನು? ಈ ದೇಶದ ಜನರು ಹಾಗೆ ಇದ್ದಾರೆ. ಛೀಮಾರಿ ಹಾಕ್ಬೇಕು, ರೋಡಲ್ಲಿ ಸಿಕ್ಕಿದಾಗ ಛೀಮಾರಿ ಹಾಕ್ಬೇಕು. ಆ ಕೆಲಸ ಯಾರು ಮಾಡೋದಿಲ್ಲ. ಅವ್ರು ಬೇಕಾಗಿರೋದೇನು? ವೈಭವೀಕರಣ. BTVನಲ್ಲಿ ಮಾಜಿ ಮುಖ್ಯಮಂತ್ರಿಯ CD ಬರುತ್ತೆ ಅಂತ ತಕ್ಷಣ ಕಾದು ಕುಳಿತುಕೊಳ್ತಾ ಇರುವಂಥದ್ದು, ಹನಿ ಟ್ರ್ಯಾಪ್ ಆಗುತ್ತೆ ಅಂತಂದ್ರೆ ಕಾದು ಕುಳಿತುಕೊಳ್ತಾ ಇರುವಂಥದ್ದು. ಪವಿತ್ರವಾದಂತಹ ವಿಧಾನಸೌಧವನ್ನು ಅಪವಿತ್ರ ಮಾಡಿದಂತಹ ರಾಜಕಾರಣಿಗಳಿಗೆ ಛೀಮಾರಿ ಹಾಕ್ಬೇಕಲ್ಲ. ಎಲ್ಲ ಪಕ್ಷ 43 ಸಿಡಿಗಳಿದೆ ಅಂತ ಹೇಳುವಂತ ರಾಜಣ್ಣ, ಎಲ್ಲ ಪಕ್ಷದಲ್ಲಿರುವಂತ ಹೇಳುವಂತ ರಾಜಣ್ಣ ಬಹಿರಂಗವಾಗಿ ಹೇಳ್ಬೇಕಲ್ಲ. ಅದು ಯಾವುದು ಹೇಳೋದಿಲ್ರಿ. ಅವನು ಮುನಿರತ್ನ ಹೇಳ್ತಾನೆ ಮನುಷ್ಯ, ರಮೇಶ್ ಜಾರಕಿಹೊಳಿನ ಸಮರ್ಥನೆ ಮಾಡ್ಕೊಳ್ತಾನೆ, ಪ್ರಜ್ವಲ್ ರೇವಣ್ಣನ ಸಮರ್ಥನೆ ಮಾಡ್ಕೊಳ್ತಾನೆ. ಇವರು ಜನಪ್ರತಿನಿಧಿಗಳು, ಇವರು ಜನಪ್ರತಿನಿಧಿಗಳು. ಅವನನ್ನು ಹಣಿಯಕ್ಕೆ ಇವನನ್ನು ಹಣಿಯಕ್ಕೆ ಆ ಹೆಣ್ಣು ಮಕ್ಕಳನ್ನ ಬಳಸ್ಕೊಂಡು ಇವ್ರು ಮಾಡ್ತಾ ಇರುವಂಥದ್ದು ಏನ್ರಿ? ಇವರು ಹೆಣ್ಣು ಮಕ್ಕಳಂದ್ರೆ ಏನು ಬಿಟ್ಟಿ ಸಿಕ್ಬಿಟ್ಟಿದ್ದಾರೆ ಅವರಿಗೆ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸಹ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡ್ತದೆ. ದಾರಿ ತಪ್ಪುತ್ತಿರುವಂತಹ ಮಾಧ್ಯಮಗಳನ್ನು ಎಚ್ಚರಿಸುವಂತಹ ಕೆಲಸ, ದಾರಿ ತಪ್ಪುತ್ತಿರುವಂತಹ ಮಾಧ್ಯಮಗಳನ್ನು ಎಚ್ಚರಿಸುವಂತಹ ಕೆಲಸ ನಿಮ್ಮ ಅಕ್ಷರ ಮೀಡಿಯಾ ಮಾಡ್ತಾ ಇದೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.